ನಮಸ್ಕಾರ ವೀಕ್ಷಕರೇ. ಕರ್ನಾಟಕದಲ್ಲಿ ದೌರ್ಜನ್ಯ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಅದರಲ್ಲೂ ಮಹಿಳೆಯರು ಮತ್ತು ಬಾಲಕಿಯರ ಮೇಲೆ ನಡೀತಾ ಇರತಕ್ಕಂತಹ ದೌರ್ಜನ್ಯ ಪ್ರಕರಣಗಳು ದಿನಕ್ಕೆ ಹತ್ತಾರು ವರದಿ ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ದೌರ್ಜನ್ಯಗಳಿಗೆ ಕಾರಣಗಳೇನವು? ಸಾಕಷ್ಟು ಸಮಿತಿಗಳು ವರದಿಗಳನ್ನು ಕೊಟ್ಟಾದ್ಮೇಲೂ ಕೂಡ ಇಂತಹ ದೌರ್ಜನ್ಯ ಪ್ರಕರಣಗಳು ಯಾಕೆ ನಿಲ್ತಾ ಇಲ್ಲ? ಸರ್ಕಾರದ ನಿರ್ಲಕ್ಷ್ಯ ಇದರಲ್ಲಿ ಏನಾದರೂ ಎದ್ದು ಕಾಣಿಸ್ತಾ ಇದೆಯಾ? ಎಲ್ಲ ದೌರ್ಜನ್ಯಗಳನ್ನು ತಡಿಬೇಕಾದ್ರೆ ಯಾವ ರೀತಿಯ ಕಾನೂನು ಜಾರಿಯಾಗಬೇಕು? ಎಲ್ಲ ವಿಚಾರಗಳನ್ನು ನಾವಿವತ್ತು ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆಗೆ KS Vimala ಅವರಿದ್ದಾರೆ. ವಿಮಲಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿನ್ನೆ ಸಂಕ್ರಾಂತಿ ದಿನದಂದು ಎರಡು ದೊಡ್ಡ ದೌರ್ಜನ್ಯದ ಪ್ರಕರಣಗಳು ಎಳೆಯ ಕಂದಮ್ಮಗಳ ಮೇಲೆ ನಡೆದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ರಾಮಮೂರ್ತಿ ನಗರದಲ್ಲಿ ನಡೆದಿರ್ತಕ್ಕಂಥ ಒಂದು 6 ವರ್ಷದ ಬಾಲಕಿಯ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಘಟನೆ ನಡೆದಿದೆ. ಅದೇ ದಿನ ತೋರಣಗಲ್ಲಲ್ಲೂ ಕೂಡ ಅಂತಹದ್ದೇ ಪ್ರಕರಣ ನಡೆದಿದೆ. ಅಲ್ಲೂ ಕೂಡ ರೇಪ್ ಆಗಿದೆ. ಈಗ ಮಗು ಚಿಂತಾಜನಕ ಸ್ಥಿತಿಯಲ್ಲಿದೆ ಅನ್ನುವಂತಹ ವರದಿಗಳು ಬರ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಮತ್ತು ಎರಡೂ ಪ್ರಕರಣದಲ್ಲಿ ಯಾರು ಅಪರಾಧಿಗಳಿದ್ದಾರೆ ಅವರೆಲ್ಲರೂ ಕೂಡ ಹೊರ ರಾಜ್ಯದವರು ಅನ್ನುವಂಥದ್ದು ಕೂಡ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು.
ಎಸ್,
ಹಾಗಾಗಿ ಎರಡೂ ಪ್ರಕರಣಗಳು ಏನನ್ನ ಸೂಚಿಸ್ತವೆ ಅಂತ.
ಒಂದು ಅತ್ಯಂತ ಖಂಡನೀಯವಾದಂತಹ ಘಟನೆ ಅಂತ ಅನ್ನೋದರಲ್ಲಿ ಯಾವ ಮುಜುಗರನೂ ಬೇಕಾಗಿಲ್ಲ ನಮಗೆ ಇಂತಹ ಘಟನೆಗಳನ್ನು ಖಂಡಿಸೋದಕ್ಕೆ. ಮತ್ತು ಗುರುರಾಜ್, ಪ್ರಶ್ನೆ ಏನಂತಂದರೆ, ಈ ದೇಶದಲ್ಲಿ ನಾವು ತುಂಬ ಸರಿ ಇದ್ರ ಬಗ್ಗೆ ಮಾತಾಡಿದ್ದೀವಿ. ದಿನವೊಂದಕ್ಕೆ 87ರಿಂದ 90 ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ.
ಹೌದು,
ನೀವು ಪ್ರಾರಂಭದಲ್ಲಿ ಮಾತಾಡುವಾಗ ಹೆಚ್ಚಾಗ್ತಾ ಇದ್ದಾವೆ ಅಂದ್ರಲ್ಲ, ಅಂದರೆ ಹೆಚ್ಚಾಗ್ತಾ ಇರೋದಲ್ಲ, ನಡೀತಾನೇ ಇದೆ ಪ್ರಕರಣಗಳು ಆಗಾಗ ಆಗಾಗ. ಆಮೇಲೆ ಒಂದು ಇದು ನಾನು ಗಮನಿಸಿದಂತಹ ಅಂಶ ಇದು, ಮಾಧ್ಯಮಗಳು ಅಥವಾ ಈವನ್ ಪೊಲೀಸ್ ರೆಕಾರ್ಡ್ಗಳು ಬೇಕಾದಾಗ ಹೊರಗೆ ಬಿಡುವಂತಹ ಒಂದು ಅನುಕೂಲ ಸಿಂಧು ರಾಜಕಾರಣ ಕೂಡ ಇದರಲ್ಲಿ ಇದೆ ಅಂತ ಅನ್ನೋದನ್ನು ನಾನು ಗಮನಿಸಿರೋ ಅಂಥದ್ದು ಓವರ್ the period.
S,
ಬಹುಶಃ 2010ರಿಂದ ಈಚೆ ಈ ಘಟನಾವಳಿಗಳನ್ನು ನೀವು ಒಂದು ಸಾರಿ ಅಧ್ಯಯನದ ನೆಲೆಯಲ್ಲಿ ನೋಡಿದ್ರೆ ಅದು ಯಾವ ಕಾಲಘಟ್ಟದಲ್ಲಿ ಅದು ಹೊರಗೆ ಬರ್ತದೆ ಅಂತ ಅನ್ನೋದು ವೆರಿ ಇಂಪಾರ್ಟೆಂಟು.
ಇಂಪಾರ್ಟೆಂಟ್.
ಹಾಗಾಗಿ ಹೆಚ್ಚಾಗ್ತಾ ಇದೆ ಅಂತ ಅನ್ನೋದಕ್ಕಿಂತ ನಾನಿದನ್ನು ಅನಿಯಂತ್ರಿತವಾಗಿ ನಡೀತಾ ಇದೆ ಅನ್ನುವ ಶಬ್ದವನ್ನು ಬಳಸೋಕ್ಕೆ ಬಯಸ್ತೀನಿ. ಸೊ ಸಾಮಾನ್ಯವಾಗಿ ಈಗ ನೋಡಿ, 2012ರಿಂದ ಈ ದೇಶದಲ್ಲಿ ಪೋಕ್ಸೋ ಅಂತ, Prevention of Crime Against Children ಅಂತ ಇದೆಯಲ್ಲ, ಸೊ ಸೆಕ್ಸುವಲ್ ಅಫೆನ್ಸಸ್ಸು ಅಂದರೆ ಲೈಂಗಿಕ ದೌರ್ಜನ್ಯ ಮಕ್ಕಳ ಮೇಲೆ ಆಗದೇ ಇದ್ದಂಗೆ ತಡೆಯುವಂತಹ ಒಂದು ಕಾನೂನು 2012ರಿಂದ ಈ ದೇಶದಲ್ಲಿ ಇದೆ.
S, ಹ್ಞೂ
ಆ ಕಾನೂನು ಭಾಳ ಸ್ಪಷ್ಟವಾಗಿ ಹೇಳುತ್ತೆ, ವಿತಿನ್ 12 months, ಅಂದರೆ ಒಂದು ವರ್ಷದ ಒಳಗೆ ಅದು ಟ್ರಯಲ್ ಮುಗಿದು ಶಿಕ್ಷೆ ಆಗಬೇಕು ಅಂತ ಹೇಳುತ್ತೆ.
S. ಹ್ಞೂ.
ಬಟ್ ಅಂಥದ್ದು ಆಗಲ್ಲ ನಮ್ಮಲ್ಲಿ. ಇದು ಕ್ರೈಮಿನ ಅಥವಾ ಇಂತಹ ದೌರ್ಜನ್ಯದ ಪ್ರಮಾಣ ತೀವ್ರವಾಗಿ ನಾನಾಗಲೇ ಹೇಳಿದಾಗೆ ವರದಿ ಆಗ್ತಾ ಇದ್ದಾಗಲೂ ಕೂಡ ಅದೇ ಪ್ರಮಾಣದಲ್ಲಿ ಶಿಕ್ಷೆ ಆಗಲ್ಲ. ಇದು ಒಂದು ಕಾರಣ ಕೂಡ.
ಓಕೆ.
ಶಿಕ್ಷೆಯ ಭಯ ಇಲ್ಲದೆ ಇರೋದು ಅಪರಾಧಗಳ ಹೆಚ್ಚಳಕ್ಕೆ ಕಾರಣ ಆಗುತ್ತೆ ಅಂತ.
ಹ್ಞೂ. ಹ್ಞೂ.
ಮತ್ತು ನೀವು ಇನ್ನೊಂದು ಪ್ರಸ್ತಾಪ ಮಾಡಿದ್ರಿ, ಎರಡೂ ಕಡೆ ರಾಮಮೂರ್ತಿ ನಗರ ಮತ್ತು ತೋರಣಗಲ್ಲು.
ಹ್ಞೂ.
ನಾವು ಅಂದರೆ ಈ 24 ಗಂಟೆ ಅವಧಿನಲ್ಲಿ ಎಷ್ಟಾಗಿ ವರದಿ ಆಗದೇ ಇದ್ದಾವೋ ಅಥವಾ ಇನ್ನು ಅರ್ಧ ಗಂಟೆನಲ್ಲಿ ನಾಳೆ ಬೆಳಗ್ಗೆ ಇನ್ನೇನೇನು ಬರೋಕ್ಕಿದಾವೋ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ. ಹ್ಞೂ.
ಆದರೆ ಈಗ ವರದಿಯಾದ ಎರಡು ದಾರುಣ ಕೃತ್ಯಗಳಲ್ಲಿ ವಲಸೆ ಕಾರ್ಮಿಕರು.
ಹ್ಞೂ. ಹೌದು.
ಸೊ ಇದನ್ನು ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು ನೋಡಿ. ಮತ್ತು ಈ ವಲಸೆ ಮತ್ತು ಕ್ರೈಮನ್ನು ಹೆಂಗೆ ರಿಲೇಟ್ ಮಾಡ್ತೀವಿ ಅಂದರೆ, ನಾನು ಇಷ್ಟೇ ದಾರುಣವಾದ ಇನ್ನೊಂದು ಘಟನೆಯನ್ನು ನಿಮಗೆ ಮತ್ತು ನಮ್ಮ ವೀಕ್ಷಕರಿಗೆ ನೆನಪಿಸೋಕ್ಕೆ ಬಯಸ್ತೀನಿ. 2 ದಿವಸದ ಮುಂಚೆ ಚಾಮರಾಜಪೇಟೆಯಲ್ಲಿ ಮಲಗಿರುವ ಹಸುವಿನ ಕೆಚ್ಚಲನ್ನು ಕಡ್ದು ಹಾಕ್ಬಿಟ್ಟಿರುವಂತಹ ಒಂದು ದಾರುಣ ಘಟನೆ ಇದೆಯಲ್ಲ, ಅದು ಕೂಡ ಒಬ್ಬ ವಲಸಿಗ ಕಾರ್ಮಿಕ ಅಂತ ಮಾಧ್ಯಮಗಳಲ್ಲಿ ನಾವು ನೋಡಿರೋ ಅಂಥದ್ದು.
ಖರ್ಚು. ಹೌದು.
ಮತ್ತು ಇಂತಹ ಪ್ರಕರಣಗಳಾದಾಗ ಅವ್ರು ಯಾರು ಮಾಡಿದರು, ಕ್ರೌರ್ಯ ಕ್ರೌರ್ಯ, ದೌರ್ಜನ್ಯ ದೌರ್ಜನ್ಯ, ಅಪರಾಧ ಅಪರಾಧ ಅಂತ ಹೇಳುವ ಬದಲು ಅದನ್ನು ರಾಜಕಾರಣಕ್ಕೆ ಬಳಸ್ಕೊಳ್ಳೋದಿದೆಯಲ್ಲ, ಅಲ್ಲೂ ಕೂಡ ಕ್ರೌರ್ಯದ ಆ ಪರಿಮಾಣ ದಾರಿ ತಪ್ಪುವ ಸಾಧ್ಯತೆಗಳಿರ್ತವೆ.
ಹೌದು. ಹ್ಞೂ. ಹೌದು. ಇದು ಕ್ರೈಮ್ ಮಾಡೋರಿಗೆ ಯಾವುದೇ ಜಾತಿ ಧರ್ಮದ ಹಿನ್ನೆಲೆಯೂ ಇಲ್ಲ, ಯಾವ ರಾಜ್ಯದ ಅಥವಾ ಪ್ರದೇಶದ ಹಿನ್ನೆಲೆಯೂ ಇಲ್ಲ.
ಎಸ್,
ಅವ್ರಿಗೆ ಕ್ರೈಮ್ ಕ್ರೈಮೇ ಅದು. ಓಕೆ, ನೀವು ಅದನ್ನು ಮಾತಾಡ್ತಿರ್ಬೇಕಾದಾಗ ಒಂದು ಹೇಳಿದ್ರಿ, ಇದು ಅನಿಯಂತ್ರಿತ ಎನ್ನುವಂಥ ಪದವನ್ನು ಬಳಸಿದ್ರಿ. ಹಾಗಾದರೆ ದೌರ್ಜನ್ಯವನ್ನು ತಡೆಯೋದಕ್ಕೆ ಇಲ್ಲಿವರೆಗೂ ಕರ್ನಾಟಕದಲ್ಲಿ ಆ ಥರದ ಪ್ರಯತ್ನಗಳು ನಡೆದಿಲ್ವಾ? ಆ ಥರದ ಸಮಿತಿಗಳು ತುಂಬ ಬಂದು ಹೋಗಿದ್ದಾವೆ. ಆ ಸಮಿತಿಗಳು ಏನೇನು ಕೆಲಸ ಮಾಡಿದ್ದಾವೆ, ಏನು ಎತ್ತು ಅಂತ
ನೋಡಿ, ಕರ್ನಾಟಕದಲ್ಲಿ ಅಫ್ಕೋರ್ಸ್ ಒಂದು ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ತಡೆಯೋದಕ್ಕೆ ಸರ್ಕಾರ ಏನು ಮಾಡಬೇಕು ಅಂತ ಕೇಳೋದಕ್ಕಾಗಿ ಒಂದು ಹೈ ಪವರ್ ಕಮಿಟಿಯನ್ನು ಹಿಂದಿನ ಬಾರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಕಮಿಟಿಯನ್ನು ಮಾಡಿತ್ತು. ಪ್ರಾರಂಭದಲ್ಲಿ MC Nanaiah ಅವರು ಅದರ ನೇತೃತ್ವ ವಹಿಸಿದ್ರು. ಕೆಲವು ಕಾರಣಗಳಿಂದ ಅವರು ಅದನ್ನು ಬಿಟ್ಟಾಗ ಉಗ್ರಪ್ಪ ಅವರಿಗೆ ಅದನ್ನು ವಹಿಸಿತು.
ಹಸ್ತಾಂತರ ಮಾಡಿ.
ಸೊ ಬಹಳ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ವಿಸಿಟ್ ಮಾಡಿ ಮತ್ತು ಇಂತಹ ಪ್ರಕರಣಗಳು ನಡೆದಂತಹ ಕಡೆಗೂ ಕೂಡ ವಿಸಿಟ್ ಮಾಡಿ ಅಧ್ಯಯನ ಮಾಡಿ ತುಂಬ ಸೀರಿಯಸ್ ಆದಂತಹ ಕ್ರಮಗಳನ್ನು ಆ ಕಮಿಟಿ ಶಿಫಾರಸು ಮಾಡಿತ್ತು. ಆದರೆ ಆ ಶಿಫಾರಸುಗಳು I think 2018ರಲ್ಲಿ ರಿಪೋರ್ಟನ್ನು ಸಬ್ಮಿಟ್ ಮಾಡ್ತು ಅಂತ ನೆನಪು ನನಗೆ. ಇದುವರೆಗೂ ಯಾವ ಸರ್ಕಾರನೂ ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂತ ಅನ್ನೋದಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟು. ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಜಸ್ಟಿಸ್ ವರ್ಮಾ ಕಮಿಷನ್ನು, ನಿರ್ಭಯಾ ಪ್ರಕರಣದ ನಂತರ ಜಸ್ಟಿಸ್ ವರ್ಮಾ ಕಮಿಷನ್ನು ಕೂಡ ಬಹಳ ಸೀರಿಯಸ್ ಆದ ರೆಕಮೆಂಡೇಶನ್ಸ್ ಕೊಟ್ಟು ಅದು ಹಲವು ಕಡೆ ಜಾರಿಯಲ್ಲೂ ಕೂಡ ಇದೆ.
ವರ್ಮಾ. ಎಸ್.
ಆದರೆ ಅದು ಎಷ್ಟರ ಮಟ್ಟಕ್ಕೆ ಇಂಪ್ಲಿಮೆಂಟ್ ಆಗಬೇಕು, ಅದು ಆಗಿಲ್ಲ ಅಂತ ಅನ್ನೋದು ಸತ್ಯ. ಅಟ್ಲೀಸ್ಟು ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಉಗ್ರಪ್ಪ ನೇತೃತ್ವದ ಕಮಿಟಿ ಏನಿದೆಯಲ್ಲ, ಆ ಕಮಿಟಿಯ ರೆಕಮೆಂಡೇಶನ್ಗಳನ್ನು ಅಟ್ಲೀಸ್ಟ್ ಈ ಸರ್ಕಾರ ಪರಿಗಣಿಸಬೇಕು ಅಂತ ಅನ್ನೋದು ನಮ್ಮ ಒತ್ತಾಯ ಆಗಬೇಕು.
ಹ್ಮ್
ಇದನ್ನು ಮಾತಾಡುವಾಗಲೇ ನಾವು ಆಗ ಪ್ರಸ್ತಾಪ ಮಾಡಿದ್ವಲ್ಲ ವಲಸೆ, ಆ ಶಿಫಾರಸು ಉಗ್ರಪ್ಪ ಕಮಿಟಿಯ ಶಿಫಾರಸಲ್ಲಿ ವಲಸಿಗರಾಗಿ ಯಾರೇ ಕೂಡ, ಅದು ಕೇವಲ ಕಾರ್ಮಿಕರು ಅಥವಾ ಲೇಬರ್ ಫೋರ್ಸ್ ಅಂತ, ಯಾಕಂದರೆ ಕ್ರೈಮ್ ಮಾಡೋರು ಕೇವಲ ಅಂಚಿಗೆ ತಳ್ಳಲ್ಪಟ್ಟ ಅಥವಾ ಲೇಬರ್ ಕ್ಲಾಸ್ ಅಂತ ನಾವೇನು ಕರಿತೀವಿ ಅವರು ಮಾತ್ರ ಅಲ್ಲ, ಕ್ರೈಮನ್ನು ಮಠಾಧಿಪತಿಗಳು ಮಾಡಿದಂತಹ ಕೆಟ್ಟ ಹಿಸ್ಟ್ರಿ ಇರುವಂತಹ ರಾಜ್ಯ ನಮ್ಮದು, ದೇಶವೂ ಹೌದು.
ಹ್ಮ್ ಯಾ ಹೌದು ಹೌದು. ಹ್ಮ್ ಉದಾಹರಣೆಗಳಿದ್ದಾವೆ.
ಬಟ್ ಈ ವಲಸೆಯ ಸಂದರ್ಭ ಅಂತ ಅನ್ನುವಾಗ ಅಂದರೆ ಅದರ ಬಗ್ಗೆ ನಿರ್ದಿಷ್ಟವಾದ ಕೆಲವು ಕ್ರಮಗಳನ್ನು ಸರ್ಕಾರ ಎನ್ಫೋರ್ಸ್ ಮಾಡಬೇಕು ಅಂತ ಶಿಫಾರಸಲ್ಲಿ ಇತ್ತು.
ಹ್ಮ್
ಯಾಕೆ ಅದನ್ನು ಎನ್ಫೋರ್ಸ್ ಮಾಡಬೇಕು ಅಂದರೆ, ಬಹುತೇಕ ಈಗ ನೋಡಿ ಅಲ್ಲಿ ರಾಮಮೂರ್ತಿ ನಗರದಲ್ಲಿ ಆದಂತಹ ಆ ದಾರುಣ ಘಟನೆಯಲ್ಲಿ ಆ ಮಗುವಿನ ಪೋಷಕರು ನೇಪಾಳದವರು, ಕೃತ್ಯವನ್ನು ಎಸಗಿದ ಆರೋಪಿ ಬಿಹಾರದವನು.
ನೇಪಾಳದವರು, ಬಿಹಾರ್ ಮೂಲದವರು.
ಅಂದರೆ ಇಬ್ಬರೂ ಕೂಡ ತಮ್ಮ ಆ ಊರಲ್ಲಿ ಬದುಕು ಕಟ್ಕೊಳ್ಳೋಕೆ ಆಗದೇನೆ ದೂರದ ಬೆಂಗಳೂರಿಗೆ ಬಂದು ಬದುಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್
ಮತ್ತು ಆ ಸಂದರ್ಭದಲ್ಲಿ ಯಾಕೆ ಇಂತಹ ಘಟನೆಗಳು ನಡೀತವೆ?
ಹ್ಮ್
ಡಿಸ್ಟ್ರೆಸ್. ಆಮೇಲೆ ನಾವು ಕಳೆದ ಹಲವಾರು ಬೇರೆ ಬೇರೆ ಸಂದರ್ಭಗಳಲ್ಲಿ ಚರ್ಚೆ ಮಾಡಿದ್ದೀವಿ. ಕಳೆದ ಎಷ್ಟೋ ವರ್ಷಗಳು ಆಲ್ಮೋಸ್ಟ್ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಿರುದ್ಯೋಗ ಅಂತ ಅನ್ನೋದು ಅತ್ಯಂತ ಹೆಚ್ಚಿದಂತಹ ಕಾಲಘಟ್ಟ ಇದು ಅಂತ ಹೇಳಿ ನಮಗೆ ಅಂಕಿಅಂಶಗಳು ಹೇಳ್ತವೆ.
ಹ್ಮ್
ಸೊ ಅಂಥದ್ದು ಹೇಳ್ತಾ ಇರುವಾಗ ಅಂದರೆ ಒಂದು ಆರ್ಥಿಕವಾದಂತಹ ಸದೃಢವಾದಂತಹ ಬದುಕಿಲ್ಲ, ಈವನ್ ಎಜುಕೇಟೆಡ್ಡು ಅಂತ ಪದವಿಯೋ ಯಾವುದೋ ಒಂದು ರೀತಿಯ ವಿದ್ಯಾಭ್ಯಾಸವನ್ನು ತಗೊಂಡವರಿಗೆ ಉದ್ಯೋಗದ ಲಭ್ಯತೆ ಇಲ್ಲ, ಇರುವ ಉದ್ಯೋಗದಲ್ಲಿ ಖಾಯಮಾತಿ ಇಲ್ಲ, ಮತ್ತು ಕೆಲಸಕ್ಕೆ ಹೋಗ್ತಾ ಇದ್ದವರಿಗೆ ಪೂರಾ ಸಂಬಳ ಕೊಟ್ಬಿಡ್ತಾರೆ ಅಂತ ಕೂಡ ಇವತ್ತು ಮಧ್ಯಾಹ್ನ ಯಾರೋ ಮಾತಾಡ್ತಾ ಇದ್ರು.
ಹ್ಮ್
ಕೇವಲ ಲೇಬರ್ ಕೆಲಸ ಮಾಡುವಂತಹ ಕೂಲಿ ಕೆಲಸಗಳಿಗೆ ಮಾತ್ರ ಅಲ್ಲ, ಏಡೆಡ್ ಕಾಲೇಜುಗಳಲ್ಲಿ ಸ್ಕೂಲುಗಳಲ್ಲಿ ಸಂಬಳ ಕೊಡದೆ 3 ತಿಂಗಳಾಯಿತು ಅಂತ.
ಹೌದು.
ಸೊ ಈ ಥರದ ಫ್ರಸ್ಟ್ರೇಷನ್ಗಳಿದಾವಲ್ಲ, ಇವು ಕೂಡ ಮನುಷ್ಯನನ್ನು ಒಂದು ಕ್ರೌರ್ಯಕ್ಕೆ ದೂಡ್ತದೆ ಅಂತ ಅನ್ನುವಂತಹ ಒಂದು ಪ್ರಜ್ಞೆಗೆ ಸಮಾಜ ತೆರ್ಕೋಬೇಕು, ಸರ್ಕಾರ ತೆರ್ಕೋಬೇಕು.
ಹ್ಮ್
ಹಾಗಾಗಿ ವಲಸೆ ಅಂತನ್ನುವಂತಹ ಸಂದರ್ಭ ಇದೆಯಲ್ಲ, ಈ ವಲಸಿಗರನ್ನು ಈ ಥರ ಮಾಡಿದ್ರೆ, ಯಾಕೆಂದರೆ ಹೇಗೆ ನಾ ಚಾಮರಾಜಪೇಟೆಯ ಪ್ರಕರಣವನ್ನು ತಗೊಂಡ್ರೆ ರಾಜ್ಯದ ಅತ್ಯಂತ ಜವಾಬ್ದಾರಿಯುತ ವಿರೋಧ ಪಕ್ಷ, ದೊಡ್ಡ ಇಶ್ಯೂ, ಎಸ್ ಖಂಡಿತವಾಗ್ಲೂ ಕೂಡ ಅತ್ಯಂತ ದಾರುಣವಾದ ಕೃತ್ಯ, ಖಂಡಿಸಬೇಕು, ಅದನ್ನು ಆರೋಪಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ಒಪ್ಕೋತಾನೆ, ಅದನ್ನು ರಾಜಕಾರಣಕ್ಕೆ ಬಳಸ್ತಾರಲ್ಲ, ಆಗ ವಿಷಯದ ತೀವ್ರತೆ ಮತ್ತು ಗಹನತೆ ಪಕ್ಕಕ್ಕೆ ಹೋಗ್ತದೆ.
ಹ್ಮ್
ಇದನ್ನು ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಕಷ್ಟ ಇದೆ. ಹಾಗಾಗಿ ವರದಿಗಳ ಮೇಲೆ ವರದಿಗಳು ಕೊಟ್ಟಾಗಲೂ ಕೂಡ ಸರ್ಕಾರಗಳಿಗೆ ಒಂದು ರಾಜಕೀಯ ಇಚ್ಛಾಶಕ್ತಿ ಇಲ್ಲದೆ ಇದ್ದರೆ, ಬಹುಶಃ ನಿಮ್ಮ ಮುಂದಿನ ಪ್ರಶ್ನೆಯ ನಂತರ ನಾನು ಕೆಲವು ಸ್ಟ್ಯಾಟಿಸ್ಟಿಕ್ಸನ್ನು ಕೊಡಲಿಕ್ಕಿದೆ ಕರ್ನಾಟಕ ಬೆಂಗಳೂರಿಗೆ ಸಂಬಂಧಪಟ್ಟು ಯಾಕೆ ಹಿಂಗಾಗ್ತದೆ ಅಂತ.
ಹ್ಮ್ ಎಸ್. ಅಲ್ಲಲ್ಲ, ಅದೇ ನನ್ನ ಪ್ರಶ್ನೆ ಇರುವಂಥದ್ದು ಅದೇ. ಅಂದರೆ ಈಗ ವರ್ಮಾ ರೆಕಮೆಂಡೇಶನ್ ಬಂದಿದೆ, ಈ ಕಡೆ ಉಗ್ರಪ್ಪ ಕಮಿಟಿಯ ಶಿಫಾರಸುಗಳಿದ್ದಾವೆ. ಸರ್ಕಾರಕ್ಕೆ ಅವರು ವರದಿ ಸಲ್ಲಿಸ್ತಾರೆ ಪಾಪ ಪ್ರಾಮಾಣಿಕವಾಗಿ. ಮತ್ತು ಆ ಒಂದು ಕಮಿಟಿ ಒಳಗಡೆ ತುಂಬ ಜನ ಮಹಿಳೆಯರು ಇರ್ತಾರೆ, ತುಂಬ ಓಡಾಟಗಳು ನಡೆಸಿರ್ತಾರೆ, ಅಧ್ಯಯನಗಳು ಮಾಡಿರ್ತಾರೆ. ಅದಕ್ಕೆ ಯಾವ ಪ್ರಮಾಣಕ್ಕೆ ಯಾವ ಥರದ ಶಿಕ್ಷೆಗಳನ್ನ ಕೊಡಬೇಕು, ಅದನ್ನ ತಡೆ ಹಿಡಿಯೋದು ಹೇಗೆ ಅನ್ನುವಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸಲಹೆಗಳು ಕೊಟ್ಟಿರ್ತಾರೆ. ಆ ಸಲಹೆಗಳನ್ನು ಜಾರಿ ಮಾಡೋದಕ್ಕೆ ಸರ್ಕಾರಕ್ಕೆ ಏನು ಸಮಸ್ಯೆ ಇದೆ ಅಂತ? ಯಾಕಂದರೆ ದೌರ್ಜನ್ಯವನ್ನು ತಡೆಗಟ್ಟಬಾರ್ದು ಅನ್ನುವಂಥದ್ದು ಏನಾದರೂ ಇದೆಯಾ, ಅಥವಾ ಅದನ್ನು ಇಟ್ಕೊಂಡು ಏನಾದರೂ ಪೊಲಿಟಿಕ್ಸ್ ಮಾಡಬೇಕು ಅಂತ ಅವರು ಯೋಚನೆಗಳನ್ನ ತಲೆಯಲ್ಲಿ ಇಟ್ಕೊಂಡಿದಾರಾ ಏನು ಕತೆಯಾ ಅಂತ?
ಇಲ್ಲ, ಪ್ರಶ್ನೆ ಏನಂತಂದರೆ ಈ ಒಂದು ರಾಜಕೀಯ ಇಚ್ಛಾಶಕ್ತಿ ಅನ್ನೋದಿದೆಯಲ್ಲ, that is very important. ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಯಾವುದೇ ವಿಷಯ ಅಂತ ಇಟ್ಕೊಳ್ಳಿ, ಒಂದು ಸಣ್ಣ ಅವಜ್ಞೆ ಇವತ್ತು ಮನೆ ಮಾಡಿಬಿಟ್ಟಿದೆ, ನೆಲೆಯೂರಿಬಿಟ್ಟಿದೆ ಅದು. ಹಾಗಾಗಿ ಉಳಿದ ವಿಷಯಗಳಿಗೆ ಕೊಟ್ಟಷ್ಟೇ ಪ್ರಾಮುಖ್ಯತೆಯನ್ನು ಈ ವಿಷಯಗಳಿಗೆ ಕೊಡೋದಿಲ್ಲ.
ಕೊಡೋದು.
ಉದಾಹರಣೆಗೆ ನಾನು ಅಧಿಕೃತವಾಗಿ ಸಿಕ್ಕಿರುವಂತಹ ವರದಿಯನ್ನು ಇಟ್ಕೊಂಡು ನಾನು ಹೇಳ್ತೀನಿ. ಈಗ ಪೋಕ್ಸೋ ಪ್ರಕರಣಗಳೇನೆ 12 ತಿಂಗಳ ಒಳಗಡೆ ಅದು ಇತ್ಯರ್ಥ ಆಗಬೇಕು ಅಂತ ಇರೋ ಅಂಥದ್ದು.
ಹ್ಮ್
ನನ್ನ ಹತ್ರ ಒಂದು RTI ಹಾಕಿ ತಗೊಂಡಿರುವಂತಹ ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ, ನಾನು ನಿಮ್ಗೆ ಅದನ್ನು ಕೊಡ್ತೀನಿ.
ಹ್ಮ್
ಇದು ಬೆಂಗಳೂರು ನಗರದ್ದು ನೋಡಿ. 2021 ದಾಖಲಾದ ಪ್ರಕರಣ ಪೋಕ್ಸೋ ಅಡಿಯಲ್ಲಿ, ಅಂದರೆ ಅಪ್ರಾಪ್ತ ಬಾಲಕಿಯರ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯಗಳು.
ಹ್ಮ್
ದಾಖಲಾದ ಪ್ರಕರಣ 403, ತನಿಖೆಯಲ್ಲಿ ಇನ್ನು ಯಾವುದು ಇಲ್ಲ, ವಿಚಾರಣೆಯಲ್ಲಿ 214 ಇದೆ, ಶಿಕ್ಷೆಯಾಗಿದ್ದು 14 ಮಾತ್ರ.
ಹ್ಮ್
then ಪೋಕ್ಸೋದಂತಹ ಪ್ರಕರಣಗಳು ರಾಜಿ ಆಗ್ತವೆ. ಅಂದರೆ ಚಿಕ್ಕ ಮಗುವಿನ ಮೇಲೆ ಮಾಡಿದಂತಹ ಅತ್ಯಾಚಾರದ ಸಂದರ್ಭದಲ್ಲಿ ನೀವು ಕಾಂಪ್ರಮೈಸ್ ಮಾಡ್ತೀರಿ ಅಂತಂದರೆ ಒಂದು ಪ್ರಕರಣ ರಾಜಿ ಕೂಡ ಆಗಿದೆ.
ಹ್ಮ್
ಮತ್ತು ಇದನ್ನು ತಗೊಂಡಿದ್ದು ಯಾವಾಗ ಗೊತ್ತಾ?
ಹ್ಮ್
ಸೆಪ್ಟೆಂಬರಲ್ಲಿ RTI ಹಾಕಿ ಸೆಪ್ಟೆಂಬರ್ 2024 ತಗೊಂಡಿದ್ದು. Then 2022 482 ದಾಖಲಾಗಿದ್ದು, ತನಿಖೆಯಲ್ಲಿ 3 ಇದೆ, 289 ವಿಚಾರಣೆಯಲ್ಲಿದೆ, ಶಿಕ್ಷೆ 10ಕ್ಕೆ ಆಗಿದೆ, 1 ರಾಜಿಯಾಗಿದೆ. 23ರಲ್ಲಿ 594, 1 ತನಿಖೆಯಲ್ಲಿದೆ, 462 ವಿಚಾರಣೆ, 1 ಶಿಕ್ಷೆ, 1 ರಾಜಿ.
ಹ್ಮ್
24ರಲ್ಲಿ ಸೆಪ್ಟೆಂಬರ್ 24ರವರೆಗೆ 455 ಪ್ರಕರಣ, 112 ತನಿಖೆ, 303 ವಿಚಾರಣೆ, ಶಿಕ್ಷೆ ಒಂದೂ ಆಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇವನ್ ರಾಜಿನೂ ಒಂದು. ಅಂದರೆ ಓವರ್ ಆಲು ಈ 4 ವರ್ಷಗಳಲ್ಲಿ 1934 ಪೋಕ್ಸೋ ಪ್ರಕರಣಗಳು ಬೆಂಗಳೂರು ನಗರ ಒಂದರಲ್ಲೇ ದಾಖಲಾಗದೇ ಇರೋದು ಎಷ್ಟಿದೆ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಹ್ಮ್ ಹೌದು. ಹ್ಮ್
ಸೊ ಫೈನಲಿ ವಿಚಾರಣೆಯಲ್ಲಿ 1268 ಇದೆ, ಶಿಕ್ಷೆ 25ಕ್ಕೆ ಮಾತ್ರ.
ಹ್ಮ್
ಅಂದರೆ 2021ರಿಂದನೂ ಅಷ್ಟೊಂದು ಪ್ರಕರಣಗಳು ಬಾಕಿ ಇದ್ದಾವೆ ಅಂತಂದರೆ 12 ವರ್ಷ ಅಂತನ್ನುವ ಕಾನೂನಿನ ಆ ಒಂದು ಪರಿಧಿ ಇದೆಯಲ್ಲ, ಯಾಕೆ ಆಗ್ತಾ ಇಲ್ಲ?
ಹ್ಮ್
ಯಾಕೆ ಆಗ್ತಾ ಇಲ್ಲ ಅಂದ್ರೆ there are two things. ಒಂದು, ಆ ರೀತಿಯ ಒಂದು ಇಚ್ಛಾಶಕ್ತಿಗಳೇ. ಆ್ಯಕ್ಚುಲಿ 2017ರ ಪ್ರಕರಣ ಒಂದು ಇಟ್ಕೊಂಡು, ನಿಮಗೂ ನೆನಪಿದೆ, ನಾನು ಆವಾಗಲೇ ನಾವು ಚರ್ಚೆ ಮಾಡಿದ್ವಿ ನಮ್ಮ ಮೀಡಿಯಾದಲ್ಲಿ ಅಂತ ನಾನು ಅಂದ್ಕೋತೀನಿ.
ಹ್ಮ್
ವಿಶೇಷ ಕೋರ್ಟ್ಗಳಲ್ಲಿ ನಡೆಯುತ್ತಲ್ವಾ ಅದು, ಕರ್ನಾಟಕ ಹೈಕೋರ್ಟು ನಾಗಪ್ರಸನ್ನ ಅವರು ಬಂದ ಮೇಲೇನೆ ಅಂತ ಅಂದ್ಕೋತೀನಿ ನಾನು, ಅವ್ರ ಬೆಂಚ್ ಬಂದ ಮೇಲೆ ಅಂದ್ಕೋತೀನಿ.
ಎಸ್. ಹ್ಮ್
ಪೋಕ್ಸೋ ಪ್ರಕರಣಗಳಲ್ಲಿ ಅನಗತ್ಯ ವಿಳಂಬ ಅಂತನ್ನೋದು ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಅಂತ ಕೋರ್ಟಿನ ಪೀಠ ಹೇಳ್ತದೆ.
ಹ್ಮ್
ಎಷ್ಟು ಮಟ್ಟಕ್ಕೆ ಅಂತಂದ್ರೆ ಅದೇನೋ 9 ಜನ ವಿಟ್ನೆಸ್ಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ, ವಿಚಾರಣೆ ಮಾಡಲಿಲ್ಲ ಅಂತ ಹೇಳಿ ಆರೋಪಿಗಳಲ್ಲಿ ಒಬ್ಳು ತಾನು ಅವರನ್ನ ಕೌಂಟರ್ ಏನೋ ಮಾಡಬೇಕು ಅಂತ ಕೇಳೋದಕ್ಕೆ ಹೈಕೋರ್ಟಿಗೆ ಹೋಗಿರೋ.
ಹ್ಮ್
ಅಂದ್ರೆ ಹೈಕೋರ್ಟೇ ಗಮನಿಸಿದೆ ಇದು ಅನಗತ್ಯ ವಿಳಂಬ ಆಗ್ತಾ ಇದೆ ಅಂತ.
ಹ್ಮ್
ಈವನ್ then ಆಗ್ತಾ ಇದೆಯಲ್ಲ.
ಎಸ್.
ಸೊ ಹಾಗಾಗಿ
ಅಲ್ಲಲ್ಲ, ಇವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವರ ಪ್ರಕರಣದಲ್ಲೂ ಕೂಡ ಇದೇ ತರದ್ ನಡೀತಾ ಇರುವಂತದ್ದನ್ನ ನಾವು ನೋಡ್ಬೇಕಾಗಿದೆ.
ಎಸ್ ನೋಡಿ, ಇವತ್ತು ಬಂದಿತ್ತು ಕೇಸು, ಇವತ್ತು ಬಂದಿತ್ತು ಕೇಸು ಅದು ಯಡಿಯೂರಪ್ಪ ಅವರ ಪ್ರಕರಣ ಪೋಕ್ಸೋದ್ದು ಇವತ್ತು ಬಂದಿತ್ತು.
ಹೌದು. ಎಸ್. ಹ್ಮ್
ಕೋರ್ಟಲ್ಲೇನೆ ಅವ್ರು ಹೇಳಿದ್ರು, ಅಥವಾ ಪತ್ರಿಕೆಗಳಲ್ಲಿ ನಾನು ಓದಿದ್ದು ಏನಂತ, ಅವಳ ಮೇಲೆ ಮುಂಚೆನೆ ಅತ್ಯಾಚಾರ ಆಗಿತ್ತು ಅಂತ ಆರೋಪ ಇದೆಯಲ್ಲ, ಅದು ಆಗಿದ್ದು ಹೌದಾ ಅಂತ ನೋಡೋಕ್ಕೆ ನಾನು ಕೈ ಹಾಕಿದೆ ಅಂತ ಅವ್ರು ಮಾತಾಡಿದ್ರು ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ.
ಹ್ಮ್
ಅವ್ರು ಎಲ್ಲಿ ಹೇಳಿದ್ರು ಇನ್ನೊಂದು ಸಾಬೀತು ಮಾಡುವುದು ನನ್ನ ಹತ್ರ ಇಲ್ಲ, ಮಾಧ್ಯಮಗಳಲ್ಲಿ ನಾನು ನೋಡಿದ್ದನ್ನು ನಾನು ಹೇಳ್ತಾ ಇರೋದು.
ಹೌದು.
ಸೊ ಅಂದರೆ ಇಷ್ಟು ಅಂದ್ರೆ ನೀವು ಹೇಳಿದ್ರಲ್ಲ ಯಾಕೆ ಆಗಲ್ಲ ಅಂತ, ದೊಡ್ಡ ವ್ಯಕ್ತಿಗಳು ಮಾಡಿದ್ರೆ ನಡೆದೋಗತ್ತಲ್ಲ.
ಹ್ಮ್
ಸೊ ಅರೆ ಅವರೇ ಮಾಡಿದ್ದಾರೆ ಅಂದ್ರೆ ನಾನು ಯಾಕೆ ಮಾಡಬಾರ್ದು ಅನ್ನೋ ಪರಿಸ್ಥಿತಿ ಬಂದ್ರೆ ಆಶ್ಚರ್ಯ ಇಲ್ಲ. ಸೊ ಇವತ್ತು ಕೂಡ ಮುಂದೂಡಲ್ಪಟ್ಟಿದೆ ಅವ್ರ ಪ್ರಕರಣ.
ಹ್ಮ್
ಯಾಕೆ ಯಾಕೆ ಆ ಮಗುವಿನ ಯಾರು ಕಂಪ್ಲೇಂಟ್ ಹಾಕಿದ್ಲು ಆ ತಾಯಿ ಸತ್ತೇ ಹೋದ್ಲು ಅಲ್ವಾ?
ಸತ್ತು ಹೋಗ್ಬಿಟ್ಟು. ಹೌದು.
ಸೊ ಆ ಮಗುವಿನ ಪರಿಸ್ಥಿತಿ ಏನಾಗಿರ್ಬೋದು ಯೋಚನೆ ಮಾಡಲ್ವಲ್ಲ. ಟಾಮ್ ಡಿಕ್ ಅಂಡ್ ಹ್ಯಾರಿ ಅಲ್ಲದೆ ಇದ್ದವರಿಗೆ ಹಿಂಗ್ ಮಾಡಿದ್ರೆ ಅವ್ರಿಗೆ ಏನ್ ಮಾಡ್ತೀರಿ ಅಂತ ಪೀಠದಿಂದ ಮಾತು ಕೇಳ್ಕೊಂಡ್ಬಿಟ್ವಿ ನಾವು.
ಹ್ಮ್
ಸೊ ಪ್ರಮುಖವಾಗಿ ಇಂತಹ ಕಾರಣಗಳು ಇರ್ತವೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಓಕೆ, ವರ್ಮಾ ರೆಕಮೆಂಡೇಶನ್.
ವರ್ಮಾ ರೆಕಮೆಂಡೇಶನ್ನಿನ ಪ್ರಕಾರ ಸ್ಪೆಷಲ್ ಕೋರ್ಟ್ಗಳಾಗಬೇಕು. ಆಮೇಲೆ ಆ ಸ್ಪೆಷಲ್ ಕೋರ್ಟ್ಗಳಲ್ಲಿ ಸರಿಯಾದ ರೀತಿಯ ಸಿಬ್ಬಂದಿ ಇರಬೇಕು, ಅಂದರೆ ಬೇಕಾದಂತಹ ಎಲ್ಲವೂ ಇರಬೇಕು ಅಂತ. ನಂಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಸ್ಪೆಷಲ್ ಕೋರ್ಟ್ಗಳು ಕಾನ್ಸ್ಟಿಟ್ಯೂಟ್ ಆಗಿದ್ದಾವೆ. ಆದರೆ ಜಡ್ಜಿಗಳಿರಲ್ಲ, ಸಿಬ್ಬಂದಿಗಳಿರಲ್ಲ, ಬೇಕಾದಂತಹ ಇನ್ಫ್ರಾಸ್ಟ್ರಕ್ಚರ್ಸ್ ಇರಲ್ಲ, ಇಂಥವುಗಳು ಎಲ್ಲವೂ ಇರುವಂತಹ ಸ್ಥಿತಿ ಇರೋದಕ್ಕಾಗಿ ವರ್ಮಾ ಕಮಿಷನ್ ರೆಕಮೆಂಡೇಶನ್ ಪಕ್ಕಕ್ಕೆ ಹೋಗುತ್ತೆ. ಗೊತ್ತಿಲ್ಲ ಉಗ್ರಪ್ಪ ಕಮಿಟಿಯ ಶಿಫಾರಸು ಬೆಳಕು ಕಾಣ್ತದೋ ಇಲ್ವೋ, ಕಾಣ್ಲಿ ಅನ್ನೋದು ನಮ್ಮ ಆಶಯ. ಯಾಕೆ ಅಂತಂದ್ರೆ ಕೇವಲ ನೀವು ಬಾಹ್ಯೋಪಚಾರಕ್ಕೆ ಮಾತುಗಳನ್ನು ಆಡಿದ್ರೆ ಸಾಕಾಗಲ್ಲ ಮಹಿಳಾ ಪರವಾದಂತ. ಆ ಮಹಿಳಾ ಪರತೆಯನ್ನ ಅಥವಾ ಮಹಿಳೆಯರ ಘನತೆಯ ಬದುಕನ್ನ ರಕ್ಷಣೆ ಮಾಡಬೇಕು ಅಂತನ್ನುವಂತಹ ಜವಾಬ್ದಾರಿಯನ್ನ ಸರ್ಕಾರಕ್ಕೆ ನಮ್ಮ ಸಂವಿಧಾನ ವಿಧಿಸುತ್ತಲ್ಲ, ಅದನ್ನ ಜಾರಿಗೆ ತರಬೇಕು ಅಂತಂದ್ರೆ ಇಂತಹ ಪ್ರಕರಣಗಳನ್ನ ಕಟ್ಟುನಿಟ್ಟಾಗಿ ನಿಯಂತ್ರಣ ಮಾಡೋದಕ್ಕೆ ಬೇಕಾದಂತಹ ಕ್ರಮ ತಗೋಬೇಕು. Then ಇನ್ನೊಂದಿದೆ, ಈ ತರದ ದೌರ್ಜನ್ಯಕ್ಕೆ ಒಳಗಾಗ್ಬಿಡ್ತಾರಲ್ಲ, ಒಳಗಾದವರಿಗೆ ವಿಕ್ಟಿಮ್ ಕಾಂಪನ್ಸೇಷನ್ ಅದೊಂದು ಯೋಜನೆ, ಅದು ಸ್ಕೀಮ್. ಆ ಸ್ಕೀಮಿನ ಅಡಿಯಲ್ಲಿ ಈ ತರ ತೊಂದರೆಗೆ ಒಳಗಾದವರಿಗೆ ಕೊಡ್ಬೇಕು. ಆದ್ರೆ ಅದಕ್ಕೆ ಅಡ್ಡಿ ಹೆಂಗ್ ಪಡಿಸ್ತಾರೆ ಗೊತ್ತಾ? ಒಂದೊಮ್ಮೆ ಅವ್ರು ಸುಳ್ಳು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ, ಬೇರೆ ಎಷ್ಟೋ ಪ್ರಕರಣಗಳಲ್ಲಿ ಸುಳ್ಳು ಕಂಪ್ಲೇಂಟ್ ಕೊಡ್ತಾರೆ, ಬಿಡುಗಡೆ ಆಗ್ತಾರೆ, ಜೈಲಿಗೆ ಹೋಗ್ತಾರೆ, ಇಂಥದ್ದು ಎಲ್ಲವೂ ಇರ್ತವೆ. ಅಂತ ಕಡೆಗಿಂಥದ್ದೇನೂ ಬರಲ್ಲ. ಮಹಿಳೆಗೆ ಸಂಬಂಧಪಟ್ಟಿದ್ದು ಅಂದ ತಕ್ಷಣ ನೋಡಿ, 498 ಏನ ಡೈಲ್ಯೂಟ್ ಮಾಡ್ಬಿಟ್ಟಿದ್ದಾರೆ, ಅದನ್ನು ದುರ್ಬಳಕೆ ಮಾಡ್ತಾರೆ ಅಂತ.
ಮಾಡ್ಬೇಕು. ಹೌದು.
ಒಂದೊಮ್ಮೆ ದುರ್ಬಳಕೆ ಸಾಮಾನ್ಯವಾಗಿ ಮಹಿಳೆಯ ಕಾರಣದಿಂದ ಆಗಲ್ಲ ಅನ್ನೋದು ನಮ್ಮ ಅನುಭವ ಹೇಳ್ತದೆ. ಒಂದೊಮ್ಮೆ ಆದ್ರೂ ಅದಕ್ಕೆ ಕಾರಣ ಯಾರಿರ್ತಾರೆ ಅಂತ ಅನ್ನೋದನ್ನ ಯೋಚನೆ ಮಾಡ್ದೇನೆ, ಅಥವಾ ಬೇರೆ ಎಷ್ಟೆಲ್ಲಾ ಕಾನೂನುಗಳು ದುರ್ಬಳಕೆ ಆದಾಗ ಇಷ್ಟು ಸಿವಿಯರ್ ಆಗಿ ಬರದೇ ಇರುವಂತಹ ತೀಕ್ಷ್ಣವಾದಂತಹ ವಿಮರ್ಶೆಗಳು ಮಹಿಳಾ ಪರವಾದಂತಹ ವಿಷಯಗಳಲ್ಲಿ ಬಂದು ಬಿಡ್ತವೆ.
ಹ್ಮ್.
ಹಾಗಾಗಿ ಆ ವಿಕ್ಟಿಮ್ ಕಾಂಪನ್ಸೇಷನ್ ಸ್ಕೀಮ್ ಏನಿದೆಯಲ್ಲ, ಅದರ ಅಡಿಯಲ್ಲಿ ಈ ಕ್ಷಣಕ್ಕೆ ನಾನು ಒತ್ತಾಯ ಮಾಡೋದು ತೋರಣಗಲ್ಲಿನ ಪ್ರಕರಣ ಮತ್ತು ನಮ್ಮ ರಾಮಮೂರ್ತಿ ನಗರದ ಪ್ರಕರಣದಲ್ಲಿ ಯಾವುದೇ ಒಂದು ಅಡೆತಡೆಗಳನ್ನ ಒಡ್ಡದೆ, ಯಾಕೆಂತಂದ್ರೆ ಅವ್ರ ಪೋಷಕರು ನೇಪಾಳದಿಂದ ಬಂದವರು, ನೇಪಾಳದಿಂದ ಬಂದು ಇಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ ಅಂತಂದ್ರೆ, ನೇಪಾಳದಿಂದ ಬಂದ ಮಗುವಿನ ಮೇಲೆ ಅತ್ಯಾಚಾರವನ್ನ ಈ ನೆಲದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ, ಮತ್ತು ಆರೋಪಿಯನ್ನ ಈ ನೆಲದ ಕಾನೂನಿನ ಅನುಸಾರ ಬಂಧನ ಮಾಡಿದೆ ಅಂತ ಆದ್ಮೇಲೆ ಆ ಹೆಲ್ಪ್ಲೆಸ್ ಪೋಷಕರಿಗೆ ಮಗಳನ್ನಂತೂ ಕಳ್ಕೊಂಡಿದ್ದಾರೆ, ಕನಿಷ್ಠ ವಿಕ್ಟಿಮ್ ಕಾಂಪನ್ಸೇಷನ್ ಸ್ಕೀಮಿನ ಅಡಿಯಲ್ಲಿ ತಕ್ಷಣದಲ್ಲಿ ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಬಟ್ ಅಲ್ಲಿ ಒಂದು ಸಣ್ಣ ಹೆಚ್ಚಿದೆ, ಅಂದ್ರೆ ಇಡಿಯಾಗಿ ವಿಕ್ಟಿಮ್ ಕಾಂಪನ್ಸೇಷನ್ ಸ್ಕೀಮ್ ಅಲ್ಲೇ ಒಂದು ಸಣ್ಣ ಹೆಚ್ಚಿದೆ.
ಹ್ಮ್.
ಅದೇನು ಅಂತಂದ್ರೆ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟೀಸ್ ಇಂದ ಬರಬೇಕು.
ಓಕೆ. ಹ್ಮ್.
ಲೀಗಲ್ ಸರ್ವಿಸ್ ಅಥಾರಿಟಿ ಮಾಡೋ ಕೆಲಸ ಮಾಡೋದಕ್ಕೆ ಜನ ಇಲ್ಲದೆ ಇರುವಂತಹ ಸ್ಥಿತಿ ಇದೆ.
ಜನ
ಸಾವಿರಾರು ಕೇಸುಗಳು ಪೆಂಡಿಂಗ್ ಇದಾವೆ, ಆಮೇಲೆ ಇನ್ನೇನೇನೇನೋ ಗೊಂದಲ ಗೋಜುಗಳಿದಾವೆ.
ಹ್ಮ್.
ಅದನ್ನ ಯಾಕೆ ಸರಳೀಕರಿಸಬಾರ್ದು? ನೀವು ಕೋರ್ಟಿಗೆ ಜಟ್ ಲೆಕ್ಕಕ್ಕೆ ಹೋಗಿ ಏನಾದ್ರು ತಗೊಂಡ್ಬಿಡಕ್ ಸಾಧ್ಯ ಇದೆಯಾ?
ಸರಿ.
ಜನಸಾಮಾನ್ಯರಿಗೆ ಒಂಥರ ಸರಳವಾದದ್ದು ಅಲ್ಲಿ ಕಬ್ಬಿಣದ ಕಡ್ಲೆ ಅದು.
ಹ್ಮ್.
ಹಾಗಾಗಿ ಮಹಿಳಾ ಆಯೋಗಕ್ಕೂ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ, ಅಥವಾ ಸಂಬಂಧಪಟ್ಟಂತಹ ಜಿಲ್ಲಾಧಿಕಾರಿಗಳಿಗೋ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಆ ಜವಾಬ್ದಾರಿಯನ್ನ. ಮತ್ತು ಅಲ್ಲೂ ಕೂಡ ಈ ಬ್ಯೂರೋಕ್ರೆಟಿಕ್ ಇರ್ತಾವಲ್ಲ, ಅಂತಹ ಅಡ್ಡಿ ಆತಂಕಗಳು ಎದುರಾಗದೇ ಇರುವ ತರದಲ್ಲಿ ಕೊಡುವಂತಹ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಅನ್ನೋದು ನಂದಂತೂ ಕಳಕಳಿಯ ಒಂದು ಒತ್ತಾಯ.
ಚರ್ಚೆಯ ಕೊನೆಗೆ ಬರೋದಾದ್ರೆ, ಅಂದ್ರೆ ಇದು ಬರೀ ದೌರ್ಜನ್ಯ ಪ್ರಕರಣಗಳು ಅಥವಾ ಇಂಥ ಅತ್ಯಾಚಾರದ ಪ್ರಕರಣಗಳು ನಡೆದಾಗಷ್ಟೇ ಕೇಳಿ ಬರ್ತಾ ಇರುವಂತಹ ಕೂಗು ಅಲ್ಲ. ಕಳೆದ ಒಂದು 3-4 ವರ್ಷದಿಂದ ಈ ಕೂಗು ಕೇಳಿ ಬರ್ತಾ ಇರುವಂತದ್ದನ್ನ ನೋಡ್ತಾ ಇದ್ದೀವಿ. ಅತ್ಯಾಚಾರಿಗಳನ್ನ ಗಲ್ಲಿಗೆ ಹಾಕ್ಬಿಡ್ಬೇಕು ಎನ್ನುವಂಥ ಕೂಗು ಬರ್ತಾ ಇದೆ. ಆದ್ರೆ ಆ ಸಂಘಟನೆಗಳು ಯಾವ ಕೂಡ ಈ ತರದ ಬೇಡಿಕೆಗಳನ್ನ ಇಡ್ತಾ ಇಲ್ಲ. ಒಂದು ಬಲವಾದ ಕಾನೂನು ಅಥವಾ ಒಂದು ಕಠಿಣ ಶಿಕ್ಷೆ ಆಗ್ಬೇಕು ಎನ್ನುವಂಥದ್ದನ್ನ ಸಂಘಟನೆಗಳ ಹೋರಾಟದ ಸಂದರ್ಭದಲ್ಲಿ ಮಾಡ್ತಾ ಇರುವಂತದ್ದನ್ನ ಗಮನಿಸ್ತಾ ಇದ್ದೀವಿ. ಅಂದ್ರೆ ಯಾರೆಲ್ಲ ಸಿಂಗಲ್ ಪರ್ಸನ್ಸ್ ಆಗಿ ಆಕ್ಟಿವಿಟಿಗಳೊಳಗಡೆ ತೊಡಗೊಂಡಿರ್ತಾರೆ ಅವರು ಈ ತರದ ಬೇಡಿಕೆಗಳನ್ನ ಇಡ್ತಾ ಇರುವಂತದ್ದನ್ನ ಗಮನಿಸ್ತಾ ಇದ್ದೀವಿ. ವಾಸ್ತವದಲ್ಲಿ ನಿಜಕ್ಕೂ ಈ ರೀತಿಯ ದೌರ್ಜನ್ಯವನ್ನ ನಡೆಸುವಂತವ್ರಿಗೆ ಆ ದೌರ್ಜನ್ಯವನ್ನ ತಡೆಗಟ್ಟಬೇಕಾದ್ರೆ ಯಾವ ರೀತಿಯ ಶಿಕ್ಷೆ ಇರಬೇಕು, ಮತ್ತೆ ಅದನ್ನ ಜಾರಿ ಮಾಡೋದಕ್ಕೆ ಯಾವ ತರದ ಕಾನೂನು, ಸರ್ಕಾರಗಳ ಜವಾಬ್ದಾರಿ ಏನಿದೆ ಅಂತ?
ನೋಡಿ ಗುರುರಾಜ್, ನಾನು ಆಗ್ಲೇ ಹೇಳಿದಾಗ ಪೋಕ್ಸೋ ಕಾನೂನು 2012ರಲ್ಲೇ ಬಂತು. ಬಹಳ ಸ್ಪಷ್ಟವಾಗಿ ಹೇಳುತ್ತೆ, 12 ತಿಂಗಳ ಒಳಗಡೆ ಪ್ರಕರಣ ಮುಕ್ತಾಯ ಆಗ್ತದೆ. ಹಾಗೇನೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇದೆ, ಆಯ್ತಾ? ಅದರಲ್ಲಿ 90 ದಿವಸದ ಒಳಗಡೆ ರಿಡ್ರೆಸಲ್, ರೆಮಿಡಿಯಲ್ ಮೆಜರ್ಸ್ ಆಗಬೇಕು ಅಂತ ಹೇಳುತ್ತೆ. ಹೀಗೆ ಆ ಸ್ಟಿಪ್ಯುಲೇಟೆಡ್ ಅಂದ್ರೆ ನಿಗದಿತ ಅವಧಿಯ ಒಳಗೆ ಕೇಸುಗಳು ಆಗ್ಬೇಕು. ನಮ್ಮಲ್ಲಿ ಇರುವಂತಹ ಈಗಿನ ಕಾನೂನುಗಳಿದಾವಲ್ಲ, ಅತ್ಯಂತ ಸಶಕ್ತವಾಗಿ ಇದಾವೆ. ಅಲ್ಲೊಂದೋ ಇಲ್ಲೊಂದೋ ಸಣ್ಣ ಪುಟ್ಟ ಮಾರ್ಪಾಟುಗಳಾಗಬೇಕಾದ ಅಗತ್ಯ ಇರ್ಬೋದೇ ಹೊರತು, ಈಗ ಫಾರ್ ಎಕ್ಸಾಂಪಲ್ ಅಪ್ರಾಪ್ತರ ಮೇಲೆ ಅತ್ಯಾಚಾರ ದೌರ್ಜನ್ಯಗಳಂಥದ್ದು ಆದ್ರೆ ಗಲ್ಲು ಶಿಕ್ಷೆ ಈಗಾಗಲೇ ಜಾರಿಯಲ್ಲಿದೆ, ನಿಂತಿದ್ಯಾ? ಫಾರ್ ಎಕ್ಸಾಂಪಲ್ ಪ್ರಿಯಾಂಕಾ ರೆಡ್ಡಿ ಅಲ್ವಾ, ಹೈದರಾಬಾದಲ್ಲಿ ಎನ್ಕೌಂಟರ್ ಮಾಡಿ ಸಾಯಿಸ್ಬಿಟ್ರು.
ಹೈದರಾಬಾದ್ ಶೂಟೌಟ್
ನಾವು ತುಂಬಾ ಸರಿ ಅದ್ರ ಬಗ್ಗೆ ಮಾತಾಡಿದೀವಿ. ಆದರೆ ಎನ್ಕೌಂಟರ್ ಮಾಡಿ ಸರಿಯಲ್ಲ ಅಂತ ಅನ್ನೋದನ್ನ ಮತ್ತೆ ನ್ಯಾಯಾಲಯಗಳಿಗೆ ಹೇಳುವಂತಹ ಸ್ಥಿತಿ ಬಂತು.
ಹೇಳಿ.
ಅತ್ಯಾಚಾರ ದೌರ್ಜನ್ಯಗಳು ನಿಂತ್ವಾ? ನಿಂತಿಲ್ಲ. ಇದು ಕೇವಲ ಒಂದ್ ರೀತಿಯ ಜನಮನ್ನಣೆ ಗಳಿಸೋದಕ್ಕಾಗಿ ಕೊಡುವಂತಹ ಘೋಷಣೆಗಳೇ ಹೊರತುನು ನಿಜವಾಗಿ ಆಗ್ಬೇಕಾಗಿರೋದೇನಂದ್ರೆ, ಒಂದು ದೌರ್ಜನ್ಯ ಮುಕ್ತ ಸಮಾಜವನ್ನ ನನ್ನ ಕಾಲಘಟ್ಟದಲ್ಲಿ ನಾನು ಮಾಡಬೇಕು ಅಂತನ್ನುವಂತಹ ಎಚ್ಚರಕ್ಕೆ ಪ್ರತಿಯೊಂದು ಸರ್ಕಾರವೂ ಬರಬೇಕು. ಮತ್ತು ನ್ಯಾಯಾಂಗದಲ್ಲಿ ನಿಜವಾದ ನ್ಯಾಯ ವ್ಯವಸ್ಥೆಗೆ ನಾನು ಬದ್ಧನಾಗಿ ಬದ್ಧಳಾಗಿ ಇರಬೇಕು ಅಂತ ಅನ್ನೋದನ್ನ ಪೀಠದಲ್ಲಿ ಕುಳಿತವರು ಅಂದ್ಕೊಳ್ಳೋಕೆ ಸಾಧ್ಯ ಆಗ್ಬೇಕು. ಹಾಗಾದಾಗ ಈಗಿರುವ ಕಾನೂನಿನ ಅಡಿಯಲ್ಲಿ ನೀವು 12 ತಿಂಗಳ ಒಳಗಡೆ ಪೋಕ್ಸೋ ಕಾನೂನಿನ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ನ ಜೆಂಡರ್ ಸೆನ್ಸಿಟಿವಿಟಿಗೆ ಒಳಗೊಳ್ಬೇಕು. ವರ್ಮಾ ಕಮಿಷನ್ ರೆಕಮೆಂಡೇಶನ್ ಅಲ್ಲಿ ಅದು ಹೇಳುತ್ತೆ, ನೀವು ಜುಡಿಷಿಯರಿಗೂ ಕೂಡ ನೀವು ಲಿಂಗ ಸಂವೇದನೆಯ ಪಾಠಗಳನ್ನ ಮಾಡಿ ಅಂತ.
ಮಾಡಿ.
Then ಒಂದು ಮರ್ಯಾದೆಗೇಡು ಹತ್ಯೆ ಅಥವಾ ಮತಾಂತರದ ಮದುವೆಯ ಸಂದರ್ಭದಲ್ಲಿ ಮುಂಬೈ ಹೈಕೋರ್ಟ್ ಒಂದೆರಡು ವರ್ಷನ ಒಂದೂವರೆ ವರ್ಷದ ಹಿಂದೆನೋ ಒಂದು ಇದನ್ನು ಕೊಡ್ತು. ಬೆಳಗಾವಿಗೆ ಸಂಬಂಧಪಟ್ಟ ಕೇಸು ಅದು.
ಹ್ಮ್
ಹುಡುಗಿ ಹುಡುಗನ ಜೊತೆಗೆ ಹೋಗ್ಬಿಟ್ಟಿದ್ದಾಳೆ, ಆಮೇಲೆ ಅದೇನೇನೋ ತುಂಬಾ ಇವೆಲ್ಲ ಆದಾಗ ಇಲ್ಲಿಯ ಲೋಕಲ್ ಪೊಲೀಸು ಮತ್ತು ಹುಡುಗಿಯ ತಂದೆ ತಾಯಿಗಳು ಬಲಾಢ್ಯರು ಆಗಿರುವ ಕಾರಣಕ್ಕಾಗಿ ಆ ಕೇಸು ಯಾವ ಥರದಲ್ಲಿ ಆಗಬೇಕು ಹಾಗಾಗದೇ ಇದ್ದಾಗ I think Mumbai high court clear ಆಗಿ ತನ್ನ ಡೈರೆಕ್ಷನ್ಸ್ ಅಲ್ಲಿ ಬರೆಯುತ್ತೆ ಕರ್ನಾಟಕ ರಾಜ್ಯಕ್ಕೆ, ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಲಿಂಗ ಸಂವೇದನೆಯ ಪಾಠಗಳನ್ನ ಮಾಡಿ ಅಂತ. ಅಂದ್ರೆ ಅಂಥವುಗಳನ್ನ ಮಾಡುವ ಮೂಲಕ ಸ್ಪೀಡಿ ವಿಚಾರಣೆ ಮತ್ತು ಇನ್ವೆಸ್ಟಿಗೇಷನ್ ಮಾಡುವಾಗ ಯಾವುದೇ ರೀತಿ ವ್ಯತ್ಯಯ ಆಗದೇ ಇರುವಾಗೆ, ನಾವು ಸೌಜನ್ಯ ಕೇಸಲ್ಲಿ ನೋಡಿದೀವಲ್ಲ, CBI court ನಿಮ್ಮ ತನಿಖಾ ವಿಧಾನವೇ ಪೂರಾ ತಪ್ಪಿತ್ತು ಅಂತ ಸ್ಪಷ್ಟವಾಗಿ ತನ್ನ ಜಡ್ಜ್ಮೆಂಟ್ ಅಲ್ಲಿ ಬರ್ದಿದೆಯಲ್ಲ, ಹಾಗೆ ತನಿಖಾ ವಿಧಾನಗಳು ತಪ್ಪಾಗದ ರೀತಿಯಲ್ಲಿ, ಸಾಕ್ಷಿ ನಾಶವಾಗದ ರೀತಿಯಲ್ಲಿ ಮತ್ತು ಅದು ಕೋರ್ಟಿಗೆ ಹೋದ ತಕ್ಷಣ ಬೈ ನೇಚರ್ ಅಥವಾ ಬೈ ಆರ್ಡರ್ ಅದನ್ನ within the stipulated time ಮಾಡಿ ಮುಗಿಸುವಂತಹ ಕ್ರಮಕ್ಕೆ ಮುಂದಾದ್ರೆ ಗಲ್ಲು ಶಿಕ್ಷೆ ಬೇಕಾಗಿಲ್ಲ ಗುರುರಾಜ್.
ಹೌದು. ಹ್ಮ್ ಹ್ಮ್ ಎಸ್.
ನೀವು ಮತ್ತೆ ಇನ್ನೊಂದು ಕ್ರಿಮಿನಲ್ ಪ್ರಕರಣಗಳಲ್ಲಿ ಅದು ಶಿಕ್ಷೆಯ ಪ್ರಮಾಣ ಅತ್ಯುಗ್ರ ಅಂತ ನೀವು ಗಲ್ಲು ಶಿಕ್ಷೆ ಕೊಡಕ್ ಹೊರಟ್ರೆ ಗಲ್ಲಿಗೆ ಹೋಗೋದಲ್ಲ, ಈವನ್ ಗಲ್ಲಕ್ಕೂ ಹೋಗದೆ ಇರುವಂತಹ ಸ್ಥಿತಿ ಬರ್ತದೆ ಅನ್ನೋದು ನಮ್ಗೆ ಗೊತ್ತಿದೆ.
ಹ್ಮ್ ಹ್ಮ್ ಗಲ್ಲ. ಓಕೆ.
ಹಾಗಾಗಿ ನಮ್ಮ ಕಾನೂನುಗಳು ಸಶಕ್ತವಾಗಿದ್ದಾವೆ, ಕಾನೂನನ್ನ ಜಾರಿ ಮಾಡುವ ಏಜೆನ್ಸಿಗಳಿದಾವಲ್ಲ ಅವಕ್ಕೆ ಸ್ವಲ್ಪ ಎಚ್ಚರ ಬೇಕು. ಮತ್ತು ಶಿಕ್ಷೆಯ ಪ್ರಮಾಣ ಆಗ್ತದೆ ಅಂತ ಗೊತ್ತಾದ್ರೆ ಡೆಫಿನೆಟ್ಲಿ ದೌರ್ಜನ್ಯದ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದ್ರೂ ಆಗ್ಬೋದು ಅನ್ಸುತ್ತೆ.
ಹ್ಮ್. ಓಕೆ, ಇಷ್ಟೊತ್ತು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ವೀಕ್ಷಕರ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಓಕೆ, ಒಟ್ಟಾರೆ ನಮ್ಮ ಚರ್ಚೆಯ ಸಾರಾಂಶ ಏನು ಅಂತ ಹೇಳಿದ್ರೆ ಮತ್ತು ಚರ್ಚೆಯ ಕಳಕಳಿ ಏನು ಅಂತ ಹೇಳಿದ್ರೆ, ದೌರ್ಜನ್ಯ ಪ್ರಕರಣಗಳನ್ನು ನಿಯಂತ್ರಣ ಮಾಡೋದಕ್ಕಾಗಿ ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನ ಮುತುವರ್ಜಿಯಿಂದ ವಹಿಸಿ, ಕಾಳಜಿಯನ್ನು ವಹಿಸಿ ಮಾಡಬೇಕಾಗಿದೆ. ಮತ್ತು ಏನೆಲ್ಲ ಈ ಥರದ ಕಾನೂನುಗಳಿದ್ದಾವೆ, ಈ ಕಾನೂನುಗಳಿಗೆ ಬಲವನ್ನು ತುಂಬಿ ಜಾರಿ ಮಾಡಿದಾಗ ಖಂಡಿತ ದೌರ್ಜನ್ಯವನ್ನು ತಡೆಯೋದಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಕೂಡ ನಾವು ನೆನಪಿಸ್ಕೊಳ್ಬೋದು. ಮತ್ತೆ ಇದು ಒಂದ್ ಕಡೆ ಕಾನೂನಿನ ಕೆಲಸ ಮತ್ತು ಸರ್ಕಾರದ ಕೆಲಸ ಒಂದ್ ಕಡೆ ಆದ್ರೆ, ಗಂಡಸಿನ ಮನಸ್ಥಿತಿಯು ಕೂಡ ಇಂತಹ ಪ್ರಕರಣದಲ್ಲಿ ಬದಲಾಗಬೇಕಾಗಿದೆ. ಗಂಡಸು ತನ್ನ ಮನಸ್ಸನ್ನ ಬದಲಾಯಿಸಿಕೊಂಡು ಆ ಹೆಣ್ಣನ್ನ ನೋಡುವಂತಹ ದೃಷ್ಟಿಕೋನವೂ ಕೂಡ ಬದಲಾಗಬೇಕಾಗಿದೆ. ಆ ಹೆಣ್ಣು ಅಂದ ತಕ್ಷಣನೇ ತಾನು ಕೂಡ ಹೆಣ್ಣಿನಿಂದ ಹುಟ್ಟಿದ್ದೀನಿ ಅನ್ನುವಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಗಂಡಸು ಮರಿಬಾರ್ದು. ಮತ್ತೆ ಹೆಣ್ಣಿನೊಳಗಡೆ ಸಹೋದರಿ, ಅಕ್ಕ, ತಂಗಿ, ತಾಯಿ ಎಲ್ಲವನ್ನೂ ಕೂಡ ನೋಡ್ತಾ ಹೋದಾಗ ಖಂಡಿತ ಈ ಸಮಾಜದೊಳಗಡೆ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೌರ್ಜನ್ಯ ಪ್ರಕರಣಗಳನ್ನು ಕೂಡ ತನ್ನಾಗಿಯೇ ತಾನೇ ನಿಂತ್ಕೊಳ್ತವೆ. ಹಾಗಾಗಿ ಗಂಡಿನ ಮನಸ್ಥಿತಿಯೂ ಕೂಡ ಬದಲಾಗಬೇಕು ಎನ್ನುವಂಥದ್ದು ಒಟ್ಟಾರೆ ನಮ್ಮ ಚರ್ಚೆಯ ಕಳಕಳಿ ಮತ್ತು ಸಾರಾಂಶ ಆಗಿತ್ತು. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.